ಎಷ್ಟು ಕೊಟ್ರಿ ಗೊಬ್ಬರಕ್ಕೆ ಈ ಸರಿ? ಈ ಕೆಮಿಕಲ್ ಗೊಬ್ಬರ ಚೀಲದೊಳಗೆ ಏನು ಹಾಕಿರ್ತಾರಂತ ಗೊತ್ತಿಲ್ರಿ. ಕಡಿ ಪಕ್ಷ ಅದ್ರ ಮೇಲೆ ಏನು ಬರ್ದಿರ್ತಾರಂತಾರ ಓದುನ್ರಿ. ನೋಡ್ರಿ, ನಿಮ್ಮ ಪೊಟ್ಯಾಶ್ ಚೀಲ ಐತಿ, ಇದ್ರದ್ದು ಮೂಲ ಬೆಲೆ ಕೊಟ್ಟಾರ ಎರಡು ಸಾವಿರದ ಮೂರ್ನೂರ ಅರವತ್ತಾರು ರೂಪಾಯಿ. ನೀವು ಕೊಡೋದು ಬರೀ ಹದಿನೇಳು ನೂರು ರೂಪಾಯಿ ಅಷ್ಟೇ. ಬಾಕಿದು ಎಲ್ಲಿಂದ ಬಂತ್ರಿ? ಸರ್ಕಾರ ಕೊಡ್ತೈತ್ರಿ ಭಗವಂತ. ಹೆಚ್ಚು ಕಮ್ಮಿ ಆರೂವರೆ ನೂರು ರೂಪಾಯಿ. ಡಿ ಎ ಪಿ ರೀ, ಭಾಳ ಒದ್ದಾಡತ್ತಿರಲಿ ಸರಿ ಎಲ್ಲರೂ ಇದನ್ನು ತೊಗೋಬೇಕಂತ ಹೇಳಿ. ಇದ್ರ ಮೂಲ ಬೆಲೆ ಎರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಐತ್ರಿ. ನೀವು ಕೊಡೋದು ಒಂದು ಹದಿಮೂರು ನೂರು ಹದಿಮೂರುವರೆ ನೂರನ ಕೊಡಾತೀರಿ. ಬಾಕಿ ಹನ್ನೊಂದು ನೂರು ಸರ್ಕಾರನ ಕೊಡ್ತೈತಿಲ್ರಿ. ಭಾರಿ ಫೇಮಸ್ ಯೂರಿಯಾ, ಇದ್ರದ್ದು ಮೂಲ ಬೆಲೆ ಬಂದು ಹದಿನೆಂಟುನೂರ ತೊಂಬತ್ತು ರೂಪಾಯಿ ಐತ್ರಿಪ್ಪ. ಸರ್ಕಾರ ಹೆಚ್ಚು ಕಮ್ಮಿ ಹದಿನಾರು ನೂರ ಇಪ್ಪತ್ತು ರೂಪಾಯಿ ಒಂದು ಚೀಲಕ್ಕೆ ಸರ್ಕಾರನ ಕೊಡಾತೈತ್ರಿ. ಬಾಕಿ ಒಂದು ಮುನ್ನೂರು ಅಷ್ಟೇ ನೀವು ಕೊಡಾಕತ್ತೀರಿ. ನಂದೊಂದು ಆಸೆ ಐತ್ರಿ, ಸಾಯುದ್ರಾಗ ಒಮ್ಮೆರೆ ಸರ್ಕಾರಕ್ಕೆ ಈ ಸಬ್ಸಿಡಿ ರೊಕ್ಕ ಕೊಡ್ಲಾರ್ದಂಗೆ ಆದ್ರೆ ನೀವೆಲ್ಲ ನಿಮ್ಮ ಹೊಲಕ್ಕೆ ಎಷ್ಟೆಷ್ಟು ಈ ಗೊಬ್ಬರ ಹಾಕ್ತೀರಂತ ನೋಡ್ಬೇಕನ್ನೋದೈತಿ. ಏ ಅದೇ ಕಾರಣಕ್ಕಲ್ಲೇನೋ ಅವ್ರನ್ನೆಲ್ಲ ಆರಿಸಿ ತರೋದು ನಾವಂತ ಅಂತೀರಿ ನೀವು. ಅದೇ ಹೆದರ್ಕಿಗೋ ಏನೋ ಅವರು ರಗಡ್ ಗುದ್ದಾಡತ್ತಾರ್ರಿ ನಿಮ್ಮನ್ನ ಶಾಂತ ಇಡ್ಬೇಕಂತ ಹೇಳಿ. ಇಲ್ಲಂದ್ರೆ ಏನ್ರಿ, ಇಷ್ಟು ಸಬ್ಸಿಡಿ ಕೊಟ್ಟು ಈ ಕೆಮಿಕಲ್ ಗೊಬ್ಬರ ಕೊಡೋರು ಈ ಸಗಣಿ ಗೊಬ್ಬರಕ್ಕೆ ಸಹಿತ ಐದು ಪರ್ಸೆಂಟ್ ಜಿ ಎಸ್ ಟಿ ಇಟ್ಟಾರ. ನೀವು ಅನ್ಬೇಕಲ್ಲ ಮತ್ತೆ, ನೀನು ಗೊಬ್ಬರ ತುಟ್ಟಿ ಆತ್ ಬಿಡೋ ಭಾಳ ಅಂತ ಹೇಳಿ, ಅದ್ರ ಸಲುವಾಗಿ ಇರ್ಬೇಕೇನೋ.